Lights, fans, electricals ಉದ್ಯಮದಲ್ಲಿ ಶ್ರೇಷ್ಠ ಗುಣಮಟ್ಟ ಹಾಗೂ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡ್ತಾ ಬಂದಿರುವ ಪಶುಪತಿ ಮಲ್ಟಿ ಬ್ರ್ಯಾಂಡೆಡ್ನ ನೂತನ ವಿಸ್ತೃತ ಮಳಿಗೆ ಬೊಳುವಾರಿನ ಜಿಎಲ್ ಟ್ರೇಡ್ ಸೆಂಟರ್ನಲ್ಲಿ ಶುಭಾರಂಭಗೊಂಡಿದೆ. ಜಿಎಲ್ ಆಚಾರ್ಯ ಜ್ಯುವೆಲ್ಲರ್ಸ್ನ ಚೇರ್ಮನ್ ಜಿಎಲ್ ಬಲರಾಮ್ ಆಚಾರ್ಯ ಅವರು ನೂತನ ವಿಸ್ತೃತ ಮಳಿಗೆಯನ್ನ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ಇದೇ ವೇಳೆ ಪಶುಪತಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಅನಾವರಣ ಕಾರ್ಯಕ್ರಮ ಕೂಡ ನಡೆದಿದೆ. ಬ್ಯಾಂಕ್ ಆಫ್ ಬರೋಡಾದ ಚೀಫ್ ಮ್ಯಾನೇಜರ್ ಸಾದಿಕ್ ಅನಾವರಣಗೊಳಿಸಿದ್ದಾರೆ. ಈ ವೇಳೆ ಪಶುಪತಿ ಮಲ್ಟಿ ಬ್ರ್ಯಾಂಡೆಡ್ ಮಾಲಕರಾದ ಪಶುಪತಿ ಶರ್ಮಾ, ಅನ್ನಪೂರ್ಣ ಶರ್ಮಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಶುಭಾರಂಭದ ಪ್ರಯುಕ್ತ ಲೈಟ್ಸ್ ಫ್ಯಾನ್ಸ್ 2025 ಎಲ್ಇಡಿ ಲೈಟ್ಸ್ ಮತ್ತು ಬಿಎಲ್ಡಿಸಿ ಫ್ಯಾನ್ಸ್ಗಳ ಮಾರಾಟ ಮೇಳವು ಮೇ 19ರಿಂದ 31ರವರೆಗೆ ನಡೆಯಲಿದೆ. ಜೊತೆಗೆ ಫ್ಯಾನ್ಸಿ ಲೈಟ್ಸ್ಗಳ ಮೇಲೆ ಶೇ 50ರವರೆಗೆ ಡಿಸ್ಕೌಂಟ್ ಕೂಡ ಇರಲಿದೆ ಹಾಗೂ ಪ್ರತಿ ಖರೀದಿಗೂ ವಿಶೇಷ ಕೂಪನ್ ಕೂಡ ಗ್ರಾಹಕರಿಗಾಗಿ ನೀಡುತ್ತಿದ್ದಾರೆ. ಇನ್ನು ವಿಸ್ತೃತ ಮಳಿಗೆಯಲ್ಲಿ ಪ್ರತಿಷ್ಠಿತ ಕಂಪನಿಗಳಾದ ಫಿಲಿಪ್ಸ್, ಅಟೋಂಬರ್ಗ್, ಹ್ಯಾವೆಲ್ಸ್, ಪಾಲಿಕ್ಯಾಬ್, ಕ್ರಾಂಪ್ಟನ್, ಓರಿಯೆಂಟ್, ಲ್ಯೂಕರ್, ಪ್ಯಾನಸೋನಿಕ್ ಸೇರಿದಂತೆ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಲಭ್ಯವಿದೆ.
ಶರ್ಮಾ ಅವರು ಈ ಒಂದು ನೆನಪಿನ ಕಾಣಿಕೆಯನ್ನು ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವರು ನಮಗೆ ಪ್ರೋತ್ಸಾಹ ನೀಡ್ತಾ ಇರುವಂತಹ ಅಗ್ರಮಾನ್ಯರಲ್ಲಿ ಒಬ್ಬರು ಶ್ರೀ ಸಾದಿಕ್ ಅವರು. ಸರ್, ತಮಗೂ ಕೂಡ ಹೃದಯಾಂತರಾಳದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಒಂದು ಕಿರುಕಾಣಿಕೆಯನ್ನ ತಮಗೆ ನೀಡ್ತಾ ಇದ್ದೇವೆ. ಇನ್ನು ಮಾಧ್ಯಮ ಮಿತ್ರರು ತಾವೆಲ್ಲರೂ ಬಂದಿದ್ದೀರಿ. ಯಾವತ್ತೂ ಕೂಡ ಯಾವುದೇ ಒಂದು ವಸ್ತು ಅಥವಾ ಒಂದು ವಿಷಯವನ್ನು ಪ್ರಚಾರಕ್ಕೆ ತರಬೇಕಿದ್ರೆ ಮುನ್ನೆಲೆಗೆ
ಈ ಹೊಸ ಹೊಸ ಉದ್ಯಮಗಳಿಗೆ ಅಥವಾ ಇರುವ ಉದ್ಯಮಗಳೇ ಹೊಸ ಬ್ರಾಂಚ್ಗಳು, ಈ ರೀತಿ ಇದಕ್ಕೆ ಆಸ್ಪದ ಇದೆ, ಜನರಿಂದ ಬೇಡಿಕೆ ಇದೆ. ಒಳ್ಳೆಯ ಸೇವೆ ಕೊಟ್ಟಲ್ಲಿ ಗ್ರಾಹಕರು ಹುಡುಕಿಕೊಂಡು ಬರ್ತಾರೆ ಅಂತ ಪರಿಸ್ಥಿತಿ. ಈ ನಿಟ್ಟಿನಲ್ಲಿ ನೋಡೋದು ಅಂತೇಳಿ ಆದರೆ ಇವತ್ತು ಏನು ಪ್ರಾರಂಭ ಆಗಿದೆ, ಪುನರಾರಂಭಗೊಂಡಿದೆ. ಇದು ಪ್ರಾರಂಭವಾದ್ದಲ್ಲ, ಕಾರ್ಯಾಚರಿಸ್ತಾ ಇತ್ತು. ಅವರು ಹೇಳಿದಾಗೆ ಕೊರೋನಾ ಟೈಮಿನಿಂದ ಕಳೆದ 3-4 ವರ್ಷಗಳಿಂದ ಕಾರ್ಯಾಚರಿಸ್ತಾ ಇತ್ತು. ಅದನ್ನು ಸ್ವಲ್ಪ ವಿಸ್ತೃತವಾಗಿ, ಸ್ವಲ್ಪ ಹೆಚ್ಚಿನ ಪ್ರಾಡಕ್ಟ್ಸ್, ಹೆಚ್ಚಿನ ಜಾಗ ಮತ್ತು ಹೆಚ್ಚಿನ ಡಿಸ್ಪ್ಲೇ ಇದನ್ನೆಲ್ಲ ಒಳಗೊಂಡು ಇವತ್ತು ಪ್ರಾರಂಭ ಆಗ್ತಾ ಇರೋದು, ನಮ್ಮ ಕಟ್ಟಡದಲ್ಲಿ ಆಗ್ತಾ ಇರುವಂಥದ್ದು ನಮಗೆ ತುಂಬ ಸಂತೋಷ ತಂದ ವಿಚಾರ. ಅದು ಸಂಪೂರ್ಣ ಯಶಸ್ವಿಯಾಗಲಿ ಅಂತೇಳಿ ಪ್ರಪ್ರಥಮವಾಗಿ ನಾನು ಹಾರೈಸ್ತಾ ಇದ್ದೇನೆ.
ಇದು ಒಂದು ಪ್ರಾಡಕ್ಟ್ ಲೈನ್ ಆದರೂ ಕೂಡ ಎಲೆಕ್ಟ್ರಿಕಲ್ ಫಿಟ್ಟಿಂಗ್ಸ್, ಇದರಲ್ಲಿ ಸೇವೆ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ಸೇವೆ ಇದ್ದಾಗ ಮಾತ್ರ ಈ ಪ್ರಾಡಕ್ಟ್ಗಳು ಹೆಚ್ಚು ಹೆಚ್ಚು ಮಾರಲಿಕ್ಕೆ ಸಾಧ್ಯ ಆಗ್ತದೆ. ಮಾರಿ ಅದನ್ನು ಯಾರು ಮರ್ತು ಬಿಡ್ತಾರೆ, ಅದು ಮಾರಿ ಯಾರು ಮರ್ತು ಬಿಡ್ತಾರೆ ಅವರಿಗೆ ಮತ್ತೊಮ್ಮೆ ಗ್ರಾಹಕರು ಹೋಗುವುದಿಲ್ಲ ಅಲ್ಲಿಗೆ. ಅದಕ್ಕೆ ವಿರುದ್ಧವಾಗಿ ಪಶುಪತಿ ಶರ್ಮರವರು ಹೇಗೆ ಅಂತ ಹೇಳಿದರೆ, ಅಲ್ಲಿ ಏನು ಹಾಳಾಗದಿದ್ರು ಬಂದು ಕೇಳ್ತಾರೆ, ಸರ್ ಮೊನ್ನೆ ಫಿಟ್ ಮಾಡಿದ್ದೆಲ್ಲ ಸರಿ ಉಂಟಲ್ಲ, ಕರೆಕ್ಟ್ ಆಗ್ತಾ ಉಂಟಲ್ಲ, ಏನಾದರೂ ಸಮಸ್ಯೆ ಇದೆಯಾ ಅಂತ ಅವರೇ ಬಂದು ಕೇಳ್ತಾರೆ. ಇದೊಂದು ಹೊಸ ರೀತಿಯ ಒಂದು ಪ್ರೊಆಕ್ಟಿವ್ ಅಪ್ರೋಚನ್ನು ಪಶುಪತಿ ಶರ್ಮರವರು ಮಾಡಿದ್ದಾರೆ. ಯಾಕೆಂದರೆ ನಾನೊಂದು ಗ್ರಾಹಕನಾಗಿ ಹೇಳಬಲ್ಲೆ ಅವರಿಗೆ. ಅವ್ರು ಈಗಾಗಲೇ ಹೇಳಿದರು ಮಾಲ್ನ ಬಗ್ಗೆ. ಮಾಲ್ನಲ್ಲಿ ನಾವು ಸಂಪೂರ್ಣ ಲೈಟಿಂಗ್ ಜವಾಬ್ದಾರಿಯನ್ನು ಅವರೇ ತಗೊಂಡಿದ್ದರು. ಮಾಡಿದಾಗ ಆಗಾಗ ಬಂದು ನೋಡ್ತಾ ಇದ್ರು, ಎಲ್ಲ ಕರೆಕ್ಟ್ ಆಗ್ತಾ ಇದೆಯಾ, ಹೇಳಿದ ಎಫೆಕ್ಟ್ ಇದೆಯಾ. ಯಾಕೆಂತ ಹೇಳಿದರೆ ಇದೆಲ್ಲ ಒಂದು ಸ್ವಲ್ಪ ಟ್ರಯಲ್ ಆ್ಯಂಡ್ ಎರರ್. ನಮಗೆ ಎಷ್ಟು ವಾಟಿದ್ದು ಹಾಕಿದರೆ ಇಲ್ಲಿ ಸರಿ ಆಗ್ಬೋದು, ಜಾಸ್ತಿ ಬೇಕಾ ಕಮ್ಮಿದು ಬೇಕಾ ಅಂತ ಕೆಲವು ಸಂಶಯ ಇರ್ತದೆ. ಆಗ ನಾವು ಎಷ್ಟು ಲೈಟಿಂಗ್ ಕನ್ಸಲ್ಟೆಂಟ್ ಅಂತ ಹೇಳಿದ್ರು ಕೂಡ ಒಂದು ರಿಯಲ್ ಲೈಫ್ ಸಿಚುವೇಶನ್ ಬೇರೆ, ನಾವು ಹಾಕಿದ ನಂತರ ನಮಗೆ ನೋಡಿದಾಗಲೇ ಗೊತ್ತಾಗೋದು. ಅಂಥದ್ದನ್ನು ಸಮೇತ ನೋಡಲಿಕ್ಕೆ ಅವರು ಬರ್ತಾಯಿದ್ರು, ಹೇಗೆ ಕರೆಕ್ಟ್ ಕಾಣ್ತದ ಅಂತೇಳಿ. ಆಮೇಲೆ ಸೇವೆಯಲ್ಲಿ ಹಾಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಅದನ್ನು ಒಂದೆರಡು ದಿವಸದೊಳಗೆ ತರಿಸಿ ರಿಪ್ಲೇಸ್ಮೆಂಟ್ ಮಾಡಿಕೊಡುವಂಥ ಕೆಪಾಸಿಟಿ ಇದೆ, ಆ ಗುಣವೂ ಇದೆ. ಆದ ಕಾರಣ ಪಶುಪತಿ ಶರ್ಮರಿಗೆ ಈ ಲೈನ್ನಲ್ಲಿ ಖಂಡಿತವಾಗಿಯೂ ಲಕ್ಷ್ಮಿ ಕೈ ಹಿಡಿತಾಳೆ, ಏನೂ ತೊಂದರೆ ಆಗುವುದಿಲ್ಲ. ಇದು ಖಂಡಿತವಾಗಿ ಇದು ಅಭಿವೃದ್ಧಿ ಆಗ್ತದೆ. ಇದು ಈಗ ಏನು ಈ ಮಳಿಗೆ ನಾವು ನೋಡ್ತಾ ಇದ್ದೇವೆ, ಸಾಧಾರಣ 1000 ಸ್ಕ್ವೇರ್ ಫೀಟ್ ಇದ್ದು, ಇನ್ನೊಂದು ಅವರು ನೋಡಿದ್ದಾರೆ. ಹಾಗೆ ಹೆಚ್ಚು ಹೆಚ್ಚು ಮಳಿಗೆಗಳನ್ನು ವಿಸ್ತೃತವಾಗಲಿ, ಇನ್ನು ಈ ಸಂಸ್ಥೆ ತುಂಬ ಬೆಳೀಲಿ ಮತ್ತು ಬೇರೆ ಬೇರೆ ಲೈನ್ಗಳನ್ನು ಈಗ ಇದರಲ್ಲಿ ಎಂಡ್ಲೆಸ್, ಇದರಲ್ಲಿ ಆಟೋಮೇಷನ್ ಬಂದಿದೆ, ಆಟೋಮೇಷನಿಗೆ ಹೋಗ್ಬೋದು. ಆಟೋಮೇಷನ್ನ ಕೆಲವು ಅದಕ್ಕೆ ಬೇಕಾದ ಪರಿಕರಗಳಿವೆ, ಅವುಗಳನ್ನು ಡೀಲ್ ಮಾಡ್ಬೋದು. ಅಥವಾ ಬೇರೆ ಬೇರೆ ರೀತಿಯ ಅಂದರೆ ಇವತ್ತು ಅಪ್ಲಯನ್ಸಸ್ ಮತ್ತು ಎಲೆಕ್ಟ್ರಿಕಲ್ಗೆ it's endless possibilities, ಎಷ್ಟು ಬೇಕಾದಷ್ಟು ಅದರಲ್ಲಿ ಸಾಧ್ಯತೆಗಳಿವೆ. ಅದನ್ನೆಲ್ಲ, ಆ ಸಾಧ್ಯತೆಗಳನ್ನೆಲ್ಲ ಈ ಪಶುಪತಿ ಲೈಟ್ಸ್ ಇವತ್ತು ಪ್ರಾರಂಭವಾದ ಏನಿದೆ ಅದನ್ನೆಲ್ಲ ಅವರು ಗ್ರಾಹಕರಿಗೆ ಕೊಡಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಈ ಸಂಸ್ಥೆ ಬೆಳೆಯಲಿ ಅಂತೇಳಿ ಮತ್ತೊಮ್ಮೆ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸುತ್ತಾ, ಎಲ್ಲ ಅದರ ಪ್ರವರ್ತಕರಾದ ಪಶುಪತಿ ಶರ್ಮಾ ದಂಪತಿಗಳಿಗೆ ಮತ್ತೊಮ್ಮೆ ಶುಭ ಹಾರೈಸುತ್ತಾ, ಅದೇ ರೀತಿ ಸಾಧಿಕರವರು ಬಂದಿದ್ದಾರೆ, ಬ್ಯಾಂಕಿನಿಂದ ಒಳ್ಳೆಯ ಸಪೋರ್ಟ್ ಸಿಕ್ಕಿದೆ ಅಂತೆ ಅವರಿಗೆ. ಇನ್ನು ಮುಂದಕ್ಕೂ ಈ ರೀತಿ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಅವರೆಲ್ಲ ಮಾಡ್ತಾರೆ ಅಂತೇಳಿ ಹೇಳುವ ಭರವಸೆಯೊಂದಿಗೆ ಅವರಿಗೂ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ವ್ಯಕ್ತಿತ್ವ ಹೇಗೆ ನಾವು ಒಂದು ಗುರುತಿಸ್ತೇವೆ ಅಂದರೆ ಅವ್ರ ಮಾತಲ್ಲ ನಮಗೆ ಗೊತ್ತಾಗತ್ತೆ. ಹೇಗೆಂದರೆ ಅವರಿಗೆ ಆ ವಿಷಯದ ಬಗ್ಗೆ ಜ್ಞಾನ, ಅವರ ಆಸಕ್ತಿ, ಅವರ ಪರಿಚಯದಲ್ಲಿರುವ ಜನ ಎಷ್ಟಿದ್ದಾರೆ, ಇದೆಲ್ಲದನ್ನು ನಾವು ಒಂದು ಅವ್ರ ಮಾತಲ್ಲೇ ಗೊತ್ತಾಗ್ತದೆ. ಸೊ ಆ ದಿನ ನಾನು ಅದ್ರ ನಂತರ ಅವರು ನನಗೆ ಅವರ ಒಂದು ಯೂನಿಟಿಗೆ ಕರ್ಕೊಂಡೋದ್ರು. ಅಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದರು. ಅವರ ಒಂದು ಜಾಗ ಇದೆ, ಅದನ್ನು ಕೂಡ ನಾವು ನೋಡಿ ಬಂದ್ವಿ. ನನಗೆ ಒಂದು ಅವ್ರ ಬಗ್ಗೆ ಒಂದು ಸಂಪೂರ್ಣ ಒಂದು ಅರಿವಾಯಿತು. ಆ ವಿಷಯದ ನಂತರ ಒಂದು ಬ್ಯಾಂಕ್ ಆದಂಥ ಸಂಸ್ಥೆ ಅಂಥ ಆಸಕ್ತರಿಗೆ ಹೇಗೆ ನಾವು ಮುಂದುವರಿಸಬೇಕು ಅನ್ನೋದೊಂದು ನಮ್ಮ ಒಂದು ಸ್ಕೀಮ್ಗಳಿದಾವೋ ಅಥವಾ ನಮ್ಮ ಮೇನ್ ಕೋರ್ಸ್ ಇದೆ ಬ್ಯಾಂಕಿಂದು. ನಾವು ಈ ಸಮಾಜವನ್ನು ಮುಂದೆ ತೊಗೊಂಡು ಹೋಗ್ಲಿಕ್ಕೆ ಅಂತಲೇ ಇರೋದು. We are financial partners. So ನನಗೆ ಆವಾಗ ಇವರ ಈ ಸಂಸ್ಥೆ ಬಗ್ಗೆ ಗೊತ್ತಾಯಿತು. ಅದರ ನಂತರ ನಾವು ಇದು ಇವರ ಪ್ರಾಜೆಕ್ಟನ್ನು ಅಪ್ರೂವ್ ಮಾಡಿದ್ವಿ. ಆ ಒಂದು ಫಿಲೋಮಿನಾ ಸ್ಕೂಲಿನ ಎದುರುಗಡೆ ಇದ್ದಂಥ ಯೂನಿಟಿಂದ ಇವತ್ತು ಈ ವಿಶಾಲ ಮಳಿಗೆಗೆ ಬಂದಿದ್ದೀರಾ. ಇದ್ರ ಮುಂದೆ ಕೂಡ ಇವರಿಗೆ ಒಳ್ಳೇದಾಗಲಿ ಅಂತಲೇ ಹಾರೈಸ್ತೇನೆ. ಸರ್ ಆವಾಗ ಹೇಳೋವಾಗ ಒಂದು ಎರಡು ಮಾತು ಹೇಳಿದ್ರು, ಇನ್ನೂ ಒಂದು ಅವ್ರದ್ದು ಬ್ರ್ಯಾಂಡ್ಸ್ ಇದೆ ಅಂತ ಹೇಳಿ. ಸರ್, ಆ ಫ್ಯಾನಿನ ಏನು ಬ್ರ್ಯಾಂಡ್ ಇದೆ ಅದು ಕೂಡ ನಿಮ್ಮ ಬ್ರ್ಯಾಂಡೇ ಸರ್, ಆಯಿತಾ? ಅವರು ಸ್ಟಾರ್ಟಿಂಗಲ್ಲಿ ಕೊಯಂಬತ್ತೂರಿನ ಅದನ್ನು ತರಿಸ್ತಾ ಇದ್ರು, ಬೇರೆ ಬೇರೆ ಕಡೆಯಿಂದ ತರಿಸ್ತಾ ಇದ್ರು. ನಮ್ಮ ನ್ಯಾಪ್ಕಿನ್ ಡೆಸ್ಟ್ರಾಯಿಂಗ್ ಮಷೀನ್ ಕೂಡ ತಂದು ಇಲ್ಲಿ ಅಸೆಂಬಲ್ ಮಾಡ್ತಾ ಇದ್ರು. ಅದು ಒಂದು ನಿಮ್ಮದು ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಅಂತ ಹೇಳ್ಬೋದು ಸರ್. ಯಾಕಂದರೆ ಎಲೆಕ್ಟ್ರಿಕಲ್ ಒಂದು ಕಾಂಪೊನೆಂಟ್, ಅದ್ರ ಜೊತೆಗೆ ಇದನ್ನು ಕೂಡ ನೀವು ತಂದು ನಿಮ್ಮಲ್ಲೇ ಒಂದು ಇದು ಮಾಡಿ. ಸರ್ ಅವತ್ತೊಂದು ನನಗೆ ಹೇಳಿದ್ದು ನನಗೆ ನೆನಪಿದೆ ಸರ್, ಫೈನಲ್ ಪ್ರಾಡಕ್ಟಿಗೆ GST ಜಾಸ್ತಿ, ಅಸೆಂಬ್ಲಿ ಮಾಡಿದರೆ ನಾವು ಅದರದ್ದು ಒಂದು ಇದಿದೆ ಅಂತ. ಇದು ಒಂದು ಪ್ಯೂರ್ ಬಿಸ್ನೆಸ್ ಮ್ಯಾನಿನ ಒಂದು ಥಿಂಕಿಂಗ್.
PASHUPATHI LIGHTS, FANS ಮತ್ತು ಎಲೆಕ್ಟ್ರಿಕಲ್ ಸಂಸ್ಥೆ, ನಮ್ಮ ಸಂಸ್ಥೆ ದರ್ಬೆಯಲ್ಲಿ ಮುಂಭಾಗ ಕಾರ್ಯಾಚರಿಸ್ತಾ ಇತ್ತು. ಅಲ್ಲಿ ಇದೆ, ಆ ಮಳಿಗೆ ಇದೆ. ಅದೇ ರೀತಿಯಲ್ಲಿ ನಾವು ಗ್ರಾಹಕರ ಸಾಧಾರಣ 5 ವರ್ಷದಿಂದ ನಾವು ಗ್ರಾಹಕರಿಗೆ ಅಲ್ಲಿ ಸ್ಥಳಾವಕಾಶ ಕಮ್ಮಿ ಅಂತ ಹೇಳುವಂಥ ಒಂದು ಮನದಟ್ಟು ಮಾಡಿಕೊಂಡು ನಮಗೂ ಕೂಡ ವಿಸ್ತೃತ ಮಳಿಗೆ ಆಗಬೇಕಂತ ಹೇಳುವಂಥ ಒಂದು ಕನಸಿತ್ತು. ಆ ನಿಟ್ಟಿನಲ್ಲಿ ಈಗ GL trade ಸೆಂಟ್ರಲ್ಲಿ ವಿಸ್ತೃತ ಮಳಿಗೆಯನ್ನು ನಾವೀಗ ಇಲ್ಲಿ ಇಂದು ಶುಭಾರಂಭಗೊಂಡಿದೆ, ಗ್ರಾಹಕರಿಗಾಗಿ ತೆರೆದುಕೊಂಡಿದೆ. ಹಾಗಾಗಿ ಈ ತೆರೆದುಕೊಂಡಂಥ ಒಂದು ಸಂದರ್ಭದಲ್ಲಿ ನಾವು ಗ್ರಾಹಕರಿಗೋಸ್ಕರ ನಾಡಿದ್ದು ಈ ತಿಂಗಳ ಕೊನೆಯವರೆಗೆ ಆಫರ್ಗಳನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ ಲಕ್ಕಿ ಕೂಪನ್ಸ್ ಇರ್ಬೋದು, ಪ್ರತಿ ವಾಕಿನ್ನಿಗೆ ಕೂಪನ್ಸ್ ಕೊಡುವಂಥದ್ದು ಇರ್ಬೋದು, ಅಥವಾ BLDC ಫ್ಯಾನ್ಗಳಲ್ಲಿ ಡಿಸ್ಕೌಂಟು, ಫ್ಯಾನ್ಸಿ ಲೈಟ್ಸಲ್ಲಿ ಡಿಸ್ಕೌಂಟ್ಗಳು, ಭಾಳಷ್ಟು ಆಫರ್ಗಳು ಈಗ ನಮ್ಮ ಮಳಿಗೆಯಲ್ಲಿದೆ. ಈಗಾಗಲೇ ನಾವು ಇದು ಬಂಟರ ಭವನದ ಮುಂಭಾಗ GL trade ಸೆಂಟರ್ನಲ್ಲಿ ನಾವೀಗ ವಿಸ್ತೃತ ಮಳಿಗೆಯನ್ನು ಹೊಂದಿರುವಂಥದ್ದು.
ನಮ್ಮ ದೊಡ್ಡ HULS ಅಂತ ಹೇಳ್ತಾರೆ, ಹೈ ವಾಲ್ಯೂಮ್ ಲೋ ಸ್ಪೀಡ್, ದೊಡ್ಡ ಫ್ಯಾನಿಂದ ಹಿಡಿದದ್ದು ಸಣ್ಣ ಫ್ಯಾನ್ನವರೆಗೆ ಕೂಡ. ಸೊ ಇಲ್ಲಿ ನಾವು ಆ ಸೇವೆಯನ್ನು ಕೂಡ ಗ್ರಾಹಕರಿಗೆ ನೀಡ್ತಾ ಇದ್ದೇವೆ. ಬೇರೆ ಬೇರೆ ಥರದ ಕಂಪೆನಿಗಳ ಮಲ್ಟಿ ಬ್ರ್ಯಾಂಡ್ಗಳ ಸ್ವಿಚ್ಚಸ್ಗಳು, ಅದೇ ವೈರ್ಗಳು, ಅದೇ ರೀತಿಯಲ್ಲಿ ನಿಮಗೆ ಆಟಮ್ಬರ್ಗಿನ BLDCಯ ಫ್ಯಾನ್ಗಳು, ಅದೇ ರೀತಿಯಲ್ಲಿ ಬೇರೆ ಬೇರೆ ಕಂಪೆನಿಗಳ ಫ್ಯಾನ್ಗಳು, ಅದೇ ರೀತಿ ಬೇರೆ ಬೇರೆ ಕಂಪೆನಿಗಳು ಫಿಲಿಪ್ಸಿನಿಂದ ಹಿಡಿದದ್ದು ಬೇರೆ ಬೇರೆ ಕಂಪೆನಿಗಳ ಲೈಟ್ಸ್ಗಳನ್ನು ಕೂಡ ಇಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೇವೆ. ಈಗ ಗ್ರಾಹಕರ ಸೇವೆಗಾಗಿ ನೂತನ ವಿಸ್ತೃತ ಮಳಿಗೆ ಈಗ GL trade ಸೆಂಟ್ರಲ್ಲಿ ಆರಂಭಗೊಂಡಿದೆ. ಪುತ್ತೂರಿನ ಮಹಾಜನತೆ ನಮಗೆಲ್ಲರಿಗೂ ಸಹಕಾರ ನೀಡಬೇಕಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಈ ಲಕ್ಕಿ ಕೂಪನ್ನು ಗ್ರಾಹಕರಿಗೆ, ಪ್ರತಿ ಗ್ರಾಹಕರು ಬಂದಾಗ ಇಲ್ಲಿ ಈ ನಮ್ಮ ಮಳಿಗೆಗೆ ಬಂದ ಕೂಡಲೇ ಕೂಪನ್ನು ಸಿಗ್ತದೆ. ಅದರಲ್ಲಿ ಈ ತಿಂಗಳ ಕೊನೆಯಲ್ಲಿ ಡ್ರಾ ಆಗಲಿಕ್ಕಿದೆ. ಆ ಡ್ರಾದಲ್ಲಿ ಒಂದು 5 ಬಹುಮಾನಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದು BLDC fan ಇರ್ಬೋದು, ಇಸ್ತ್ರಿ ಪೆಟ್ಟಿಗೆ ಇರ್ಬೋದು, ಬೇರೆ ಬೇರೆ ರೀತಿಯ ಗ್ರಾಹಕರಿಗೆ, ಹೆಚ್ಚಿನ ಗ್ರಾಹಕರಿಗೆ ಸಿಗಲಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೂಪನ್ನ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಈ ದಿನಗಳಲ್ಲಿ, ಈ ಆಫರ್ ಇರುವ ದಿನಗಳಲ್ಲಿ ನಾವು ಅತಿ ಎಷ್ಟು ಕಡಿಮೆ ಲಾಭಾಂಶವನ್ನು ಇಟ್ಟು ಮಾರಲಿಕ್ಕೆ ಆಗ್ತದೆ ಅಂತ ಹೇಳುವಂಥ ನೋಡಿಕೊಂಡು ಆ ರೀತಿಯಲ್ಲಿ ನಾವು ಇದನ್ನು ಪ್ಲ್ಯಾನ್ ಮಾಡಿರುವಂಥದ್ದು. ಇದು ನಮ್ಮ ಮಳಿಗೆಯ ನೂತನ ವಿಸ್ತೃತ ಮಳಿಗೆಯ ಶುಭಾರಂಭದ ನಿಮಿತ್ತ ಇರುವಂಥ ಒಂದು ಕೊಡುಗೆ. ಆ ಕೊಡುಗೆಯನ್ನು ಗ್ರಾಹಕರು ಪಡ್ಕೊಳ್ಬೇಕಂತೇಳಿ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.